ಹಲವು ಪ್ರಮುಖ ಜನವಸತಿ ಪ್ರದೇಶಗಳಿಗೆ ಸಂಪರ್ಕ ಕಲ್ಪಿಸುವ ಬಾಕ್ಸೈಟ್ ರಸ್ತೆ ಅಭಿವೃದ್ಧಿ ಕಾಮಗಾರಿಗೆ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಸಚಿವೆ ಲಕ್ಷ್ಮೀ ಹೆಬ್ಬಾಳಕರ್ ಭಾನುವಾರ ಭೂಮಿ ಪೂಜೆ ನೆರವೇರಿಸಿದರು ಬೆಳಗಾವಿ ಗ್ರಾಮೀಣ ಕ್ಷೇತ್ರದ ಸಹ್ಯಾದ್ರಿ ನಗರದ ಬಳಿ ಬಾಕ್ಸೈಟ್ ರಸ್ತೆ ಅಭಿವೃದ್ಧಿ ಕಾಮಗಾರಿಗೆ ಭೂಮಿ ಪೂಜೆ ನೆರವೇರಿಸಲಾಯಿತು ಈ ರಸ್ತೆ ಸದಾ ಸಂಚಾರ ದಟ್ಟಣೆಯಿಂದ ಕೂಡಿರುತ್ತದೆ ಮತ್ತು ನಿರಂತರ ಭಾರಿ ವಾಹನ ಸಂಚಾರವಿರಲಿದೆ ಹಾಗಾಗಿ ಗುಣಮಟ್ಟದ ಕಾಮಗಾರಿ ನಡೆಯಬೇಕು ನಿಗದಿತ ಸಮಯದಲ್ಲಿ ಕಾಮಗಾರಿ ಪೂರ್ಣಗೊಳ್ಳಬೇಕು ಎಂದು ಸಚಿವರು ಗುತ್ತಿಗೆದಾರರಿಗೆ ಸೂಚನೆ ನೀಡಿದರು ಈ ವೇಳೆ ವಿವಿಧ ಕಾಲೋನಿಗಳ ಮುಖಂಡರು ಪಾಟೀಲ ಕಾಮನಗೌಡ ಜೇಡಗಿ ಬಸವರಾಜ ಡೂಗನವರ್ ಪುಡಕಲಕಟ್ಟಿ ಮುಸ್ತಾಕ್ ಮುಲ್ಲಾ ದೇಸಾಯಿ ಸಂಗೀತಾ ತಂಗಡಿ ವನಿತಾ ಗೊಂದಳಿ ಡಾ ನರಹಟ್ಟಿ ಸೇರಿದಂತೆ ರಹವಾಸಿ ಸಂಘದ ಪದಾಧಿಕಾರಿಗಳು ಉಪಸ್ಥಿತರಿದ್ದರು ಧನ್ಯವಾದವನ್ನ ಹೇಳ್ತೀನಿ ಜೊತೆಯಲ್ಲಿ ಬಹಳಷ್ಟು ಜನ ಹೆಣ್ಮಕ್ಳು ಬಂದಿದ್ದಾರೆ ತಮ್ಮೆಲ್ಲರಿಗೂ ಹಿಡ್ಕೊಂಡು ಹೊಸ ವರ್ಷದ ಶುಭಾಶಯಗಳನ್ನ ಹೇಳ್ತಾ ಕ್ಷೇತ್ರದ ಅಭಿವೃದ್ಧಿ ಒಂದೇ ನನ್ನ ಗುರಿ ಅನ್ನುವಂಥ ಒಂದು ದಿಕ್ ನಿಟ್ಟಿನಲ್ಲಿ ಕೆಲಸ ಮಾಡ್ತಾ ಇದ್ದೀನಿ ಇಡೀ ಎಕ್ಸ್ಟೆನ್ಷನ್ ಏರಿಯಾಗೆ ಸುಮಾರು ಇಪ್ಪತ್ತೈದು ಕೋಟಿ ರೂಪಾಯಿ ಈಗಾಗಲೇ ನಾವು ಸ್ಯಾಂಕ್ಷನ್ ಮಾಡಿದ್ದೀವಿ ಅದರ ಜೊತೆಯಲ್ಲಿ ಮತ್ತೆ ಹೊಸದಾಗಿ ಇಪ್ಪತ್ತು ಕೋಟಿ ರೂಪಾಯಿ ಕಾರ್ಪೋರೇಷನ್ನಿಂದ ನಮ್ದೇನು ಮುಖ್ಯಮಂತ್ರಿಯವರ ಒಂದು ಪ್ರಗತಿ ನಿಧಿ ಅಂತ ಇರುತ್ತೆ ಎರಡು ವರ್ಷಕ್ಕೊಮ್ಮೆ ಎರಡ್ ನೂರು ಕೋಟಿ ಕೊಡ್ತಾರೆ ಸೊ ಅದ್ರಲ್ಲೂ ಕೂಡ ಇಪ್ಪತ್ತು ಕೋಟಿ ಸೊ ಈ ಇಪ್ಪತ್ತೈದು ಕೋಟಿ ಅಲ್ಲದೆ ಇನ್ ಇಪ್ಪತ್ತು ಕೋಟಿ ಅದ್ರಲ್ಲೂ ಕೂಡ ಸ್ಯಾಂಕ್ಷನ್ ಮಾಡಿದ್ದೀನಿ ಟೋಟಲ್ ಆಗಿ ಬರೇ ಈ ಎಕ್ಸ್ಟೆನ್ಷನ್ ಏರಿಯಾಗೆ ಈ ಎಕ್ಸ್ಟೆನ್ಷನ್ ಏನಂದ್ರೆ ಕಾರ್ಪೊರೇಷನ್ ಲಿಮಿಟ್ ನಲ್ಲಿ ಏನೇನು ನಮ್ದು ಬರುತ್ತೆ ಈ ಏರಿಯಾಗೆ ನಲವತ್ತೈದು ಕೋಟಿ ರೂಪಾಯಿ ಸೊ ಅಂತ ಹಂತವಾಗಿ ಇನ್ನು ಆರು ಏಳು ತಿಂಗಳಲ್ಲಿ ಇದ್ರ ಎಲ್ಲ ದಿಕ್ಕನೇ ಚೇಂಜ್ ಆಗುತ್ತೆ ಎಲ್ಲ ಈಗ ಟೆಂಡರ್ ಹಂತದಲ್ಲಿದ್ದಾವೆ ಕೆಲವೊಂದು ಟೆಂಡರ್ ಮುಗಿದಿದ್ದಾವೆ ವರ್ಕ್ ಆರ್ಡರ್ ಕೊಡೋದಿದೆ ಚಂದ್ರಿಗೆ ಅನ್ನ ಬರೇ ವರ್ಕ್ ಆರ್ಡರ್ ಕೊಡೋದಿದೆ ವರ್ಕ್ ಆರ್ಡರ್ ಕೊಟ್ಟ ತಕ್ಷಣ ಸಹ್ಯಾದ್ರಿ ನಗರ್ ಆಗಲಿ ಆಶ್ರಯ ಕಾಲನಿ ಆಗಲಿ ಸಾರ್ಥಿ ನಗರ್ ಆಗಲಿ ಪುಲೀಸ್ ಕಾಲನಿ ಆಗಲಿ ವಿದ್ಯಾನಗರ್ ಪ್ರತಿಯೊಂದು ಅವ್ರು ಏನ್ ಬರ್ಕ್ ಅವೆಲ್ಲ ಕೆಲಸ ಆಗಲಿ ಕುಮಾರಸ್ವಾಮಿ ಬಡಾವಣೆಯಲ್ಲಿ ಇನ್ನೂ ಏನಾದರೂ ಚೂರು ಚಾರು ಉಳಿದಿದ್ರೆ ಆದ್ರಾಗಲಿ ಅಪ್ ಟು ವಿಜಯನಗರ್ ಜಯನಗರದಿಂದ ಹಿಡ್ಕೊಂಡು ನಾನು ಪ್ರತಿಯೊಂದು ಇದಕ್ಕೆ ಬಂದು ನಾನು ಸ್ವಂತ ಪೂಜೆ ಕಾರ್ಯಕ್ರಮ ಮಾಡ್ತೀನಿ ಆದ್ರೆ ರವಿವಾರನೇ ಮಾಡೋಣ ಯಾಕಂದ್ರೆ ನನಗೂ ತಮ್ಮನ್ನೆಲ್ಲಾರನೂ ಭೇಟಿಯಾದರೂ ನಮಗೂ ಒಂಥರ ಹೊಸ ಒಂದು ಖುಷಿ ಆಗಿದೆ ಯಾಕಂತಂದ್ರೆ ನಾವು ಮಾಡೋ ಕೆಲಸ ತಾವು ಕಣ್ಣಿಲ್ಲೇ ನೋಡಿದ್ರೆ ಇಲ್ಲಪ್ಪ ಈ ಕೆಲಸ ಮೇಡಮ್ ಮಾಡಿದಾರ ಅನ್ನುವಂತ ಒಂದು ಇದು ತಮಗೂ ಇರುತ್ತೆ ಆ ಕಾರಣಕ್ಕಾಗಿ ಇವತ್ತು ಈ ಒಂದು ಎರಡೂವರೆ ಕೋಟಿ ಬಾಕ್ಸೈಡ್ ರೋಡ್ ಬಹಳ ಕೆಟ್ಟಿದ್ದು ಬಹಳ ದಿನದಿಂದ ಅದ್ರ ಮಳಿ ಈ ಸತೆಯ ಎಂಟು ತಿಂಗಳು ಸತತ ಮಳೆ ಬಿಡ್ಲೇ ಇಲ್ಲ ಸ್ಯಾಂಕ್ಷನ್ ಆಗಿ ಒಂದು ವರ್ಷದಿಂದ ಸ್ಯಾಂಕ್ಷನ್ ಆಗಿತ್ತು ಆದ್ರೆ ಮಳೆ ಬಿಡ್ಲಿಲ್ಲ ಅನ್ನೋ ಕಾರಣಕ್ಕೆ ಇದು ಲೇಟ್ ಹಾಕೊಂಡು ಹೋಗಿ ಈಗ ಅದಕ್ಕೆ ಒಂದು ಚಾಲನೆಯನ್ನ ಕೊಟ್ಟಿದ್ದೇವೆ ಕಾಂಟ್ರಾಕ್ಟರ್ ಎಲ್ಲದಿಯಪ್ಪ ಮೊದಲು ತಾವೆಲ್ಲರೂ ಗಮನಿಸಿದ್ರಿ ನಾನು ಎಂ ಎಲ್ ಎ ಮುಂಚೆ ಈ ಈ ಸರ್ಕಲ್ ಇಲ್ಲೆಲ್ಲಿ ನಿಂತಿದೇವಲ್ಲ ಪೇವರ್ಸ್ ಮೇಲೆ ನಿಂತಿದ್ರಿ ಇಲ್ಲಿ ನಡು ಒಂದು ಕಂಬ ಇತ್ತು ಲೈಟ್ ಇರಲಿಲ್ಲ ಏನಿರ್ಲಿಲ್ಲ ಈಗ ಬೆಳದೇತೋ ಆಗ ಬೆಳದೇತೋ ಅಂತ ಹೇಳಿ ಅಳಗಾಡುವಂತದ್ದು ಇಲ್ಲೊಂದು ನಡು ಕಂಬ ಇತ್ತು ದೊಡ್ಡ ತೆಗ್ಗ ತೆಗ್ದಿದ್ರೆ ಇಲ್ಲಿ ಡ್ರೈನ್ ಮಾಡಕ್ ನಾವು ಒಂದು ದಿನ ರಾತ್ರಿ ಹೋಗ್ಬೇಕಾದ್ರೆ ನನಗೆ ಭಯ ಆಗಿ ಅವತ್ತಿಂದ ಅವತ್ತನೆ ಈಗ ಒಂದು ನಾಲ್ಕೈದು ವರ್ಷದ ಹಿಂದ ಅವ್ರನ್ನ ಕರೆಸಿ ಕೆಇ ಬಿ ಅವ್ರನ್ನ ಕರೆಸಿ ಕಂಬ ತಗಿಸಿ ಹೋಗಿಸಿದೆ ಪಿ ಡಬ್ ಅವ್ರನ್ನ ಕರೆಸಿ ಇದನ್ನ ಸರ್ಕಲ್ ಕಂಪ್ಲೀಟ್ ನೀವು ಪೇವರ್ಸ್ ಹಾಕಿ ಕೊಡ್ಲಿಲ್ಲ ಅಂತಂದ್ರೆ ನಾನು ನಿಮ್ಮ ಆಫೀಸ್ ಎದುರುಗಡೆ ಬಂದು ಕುಂಡಿರ್ತೀನಂತ ಅವ್ರಿಗೆ ಇದನ್ನು ಮಾಡಿ ಇದನ್ನೆಲ್ಲ ಸುಧಾರಿಸಿದೆ ಹೇಳೋ ತಾತ್ಪರ್ಯ ನೀವೆಲ್ಲರೂ ನನಗೆ ಬಂದು ಹೇಳಿದ್ಮೇಲೆ ಕೆಲಸ ಮಾಡ್ಬೇಕಂತ ಇಲ್ಲ ನನಗೆ ನನ್ನ ಕಣ್ಣಿಗೆ ಏನ್ ಕೆಲಸ ಮಾಡ್ಬೇಕಂತ ಕಾಣಿಸುತ್ತೆ ಅದನ್ನ ನಾನು ಮಾಡಿಬಿಡ್ತೇನೆ ಇಮಿಡಿಯೇಟ್ ಆಗಿ ಮಾಡ್ತೀನಿ ನೀವು ಹೇಳಲಿ ನೀವು ರಿಕ್ವೆಸ್ಟ್ ಮಾಡಲಿ ಆಮೇಲೆ ನಾ ಕೆಲಸ ನೋಡೋನು ಅನ್ನುವಂತ ಸ್ವಭಾವ ಅಂತೂ ನನಗಿಲ್ಲ ಆದ್ರೆ ನೀವು ಇಲ್ಲಿವರೆಗೆ ನನಗೆ ಎಲ್ಲರೂ ಸಹಕಾರ ಕೊಟ್ಟಿದ್ದೀರಿ ಒಬ್ಬ ಹೆಣ್ಮಗಳ ಹಿಂದೆ ಪ್ರತಿಯೊಬ್ರು ಅಣತೊಬ್ರು ಹಂಗೆ ನಾನು ಬೆನ್ನಿಗೆ ನಿಂತಿದ್ದೀರಿ ಇಂತ ಒಂದು ಒಳ್ಳೆ ಕೆಲಸ ನಿಮ್ಮಿಂದ ಇವತ್ತು ಆಗ್ತಾ ಇದೆ ಇವತ್ ನೀವೆಲ್ಲಾರು ನನ್ನನ್ನು ಅರ್ಶ್ ಕಳಿಸ್ಲಿಲ್ಲ ಅಂತಂದಿದ್ರೆ ನನಗೆ ಇವತ್ತು ಮಂತ್ರಿ ಸ್ಥಾನ ಸಿಗದಿರ್ಲಿಲ್ಲ ನಾನು ಶಾಸಕಿ ಆಗ್ಲಿಕ್ಕೆ ಸಾಧ್ಯ ಇರ್ತಿರ್ಲಿಲ್ಲ ಆದ್ರೆ ಇವತ್ತು ಯಾವುದೇ ಜಾತಿಯವರು ಇರಲಿ ಯಾವುದೇ ಸಮಾಜದವರು ಇರಲಿ ಪ್ರತಿಯೊಬ್ಬರು ನನ್ನ ಬೆನ್ನಿಗೆ ನಿಂತಿರೋದ್ರಿಂದ ಇವತ್ತು ಬೆಳಗಾವಿ ಯಾವ ರೀತಿ ಸುಧಾರಣೆ ಆಗ್ತಾ ಇದೆ ಹಂಗೆ ಬೆಳಗಾವಿ ಗ್ರಾಮೀಣ ಕೂಡ ಸುಧಾರಣೆ ಆಗ್ತಾ ಇದೆ ನಮ್ಮ ಹಳ್ಳಿ ಕಡೆ ನೀವು ಹೋಗಿ ಬರಬೇಕು ಬರೀ ಉದಾಹರಣೆಗೆ ಹೇಳ್ಬೇಕಂದ್ರೆ ತಾರಿಹಾಳು ಬಸ್ಲಿ ಕಟ್ಟಿ ಮಾಸ್ ಮರಡಿ ಚಂದನಸರು ಹೋಗಿ ನೋಡ್ಕೊಂಡು ಬರ್ರಿ ಚನ್ನಮ್ಮ ನಗರದಾಗ ಇರದಂತ ರೋಡ್ಗಳನ್ನ ಮಾಡಿದ್ರೆ ಚೆನ್ನಮ್ಮ ನಗರದಾಗ ಇರದಂತ ಬೇವರ್ಸು ಡ್ರೇನು ನಳ ಅವರು ಏನ್ ಬೇಕಷ್ಟು ಮಂದಿರ ಒಂದೊಂದು ಊರೊಳಗಡೆ ಮೂರರಿಂದ ನಾಲ್ಕು ನಾಲ್ಕು ದೇವಸ್ಥಾನ ಮಾಡಿಕೊಟ್ಟಿದೀವಿ ಯಾಕೆ ಇದನ್ನ ಮಾಡ್ತೀನಿ ಅಂತಂದ್ರೆ ಕೈಯಾಗ ಅಧಿಕಾರ ಇದ್ದಾಗ ನಾಲ್ಕ್ ಕೆಲಸ ನಾವು ಮಾಡಿದ್ರೆ ನೀವು ಹೌದಪ್ಪ ನಾವು ಹೋಟಿಂಗ್ ಮಾಡಿದಕು ಕೂಡ ಸ್ವಾರ್ಥಕ್ಕೆ ಮುಟ್ಟಿದ್ದು ಅಂತ ಹೇಳಿ ನೀವು ಭಾವಿಸ್ತೀರ ಅನ್ನೋ ಒಂದು ಕಾರಣಕ್ಕೆ ಒಂದು ದಿನ ಕೂಡ ಬಿಟ್ಟು ಬಿಡದಂತ ಸಂದರ್ಭದಲ್ಲಿ ಒಂದು ದಿನನೂ ವೇಸ್ಟ್ ಮಾಡಿದ್ಲೆ ಬೆಂಗಳೂರಲ್ಲಿದ್ರೆ ಕ್ಷೇತ್ರದ ಕಡೆ ಗಮನ ಬೆಳಗಾವದಲ್ಲಿದ್ರೆ ಕ್ಷೇತ್ರದ ಕಡೆ ಗಮನ ಯಾಕಂದ್ರೆ ನಾವು ಮನಿ ನಮ್ಮ ಮನಿ ಸುಧಾರ್ಶಿ ಬೇರೆ ಕಡೆ ನೋಡ್ಬೇಕನ್ನುವಂತ ಒಂದು ಇದರಲ್ಲಿ ಸತತವಾಗಿ ನಿಮ್ಮ ಬಗ್ಗೆ ಕಾಳಜಿ ಇರಲಿ ನನ್ನ ಕ್ಷೇತ್ರದ ಬಗ್ಗೆ ಅಭಿಮಾನ ಇಟ್ಕೊಂಡು ಇಡೀ ರಾಜ್ಯದಲ್ಲಿ ಕೆಲಸ ಮಾಡ್ತಾ ಇದ್ದೀನಿ ನಿಮ್ಮೆಲ್ಲರ ಸಹಕಾರ ಇದೇ ರೀತಿ ಇದೆ ಅಂತ